ಬೆಳ್ತಂಗಡಿ ತಾಲೂಕಿಗೆ ಸಂಬಂಧಪಟ್ಟಂತಹ ಒಂದು ಪ್ರಖ್ಯಾತ ದೇವಸ್ಥಾನದಲ್ಲಿ ಮಾವುತನಾಗಿದ್ದಂತಹ ನಾರಾಯಣ ಸಾಫಲ್ಯ ಮತ್ತು ಆತನ ತಂಗಿ ಯಮುನಾ ಸಾಫಲ್ಯ ಅವರ ಕೊಲೆಯ ಪ್ರಕರಣದಲ್ಲಿ ಒಡನಾಡಿ ಸಂಸ್ಥೆ ಒಂದಿಷ್ಟು ಮುತುವರ್ಜಿ ವಹಿಸಿ ಒಂದಿಷ್ಟು ಕಾನೂನಾತ್ಮಕವಾದಂತಹ ಕೆಲಸಗಳಿಗೆ ಕೈ ಹಾಕಿತ್ತು. ಜೊತೆಯಲ್ಲಿ ಅದರ ಬಗ್ಗೆ ಭಾಳಷ್ಟು ಅರಿವನ್ನು ಕೂಡ ಜನಸಾಮಾನ್ಯರಲ್ಲಿ ಉಂಟು ಮಾಡಿತ್ತು. ಅಧಿಕಾರಿಗಳಿಗೆ ಪತ್ರ ಬರೆದಿದೆ, ಸಂಬಂಧಪಟ್ಟಂಥ ಸಚಿವರಿಗೆ, ಕಾರ್ಯದರ್ಶಿಗಳಿಗೆ, ಮುಖ್ಯಮಂತ್ರಿಗಳಿಗೆ, ಹಾಗೆಯೇ ನ್ಯಾಯಾಧೀಶರಿಗೂ ಕೂಡ ಪತ್ರವನ್ನು ಬರೆದಿದ್ವಿ. ಇವೆಲ್ಲವೂ ಒಂದಿಷ್ಟು ಅವೇರ್ನೆಸ್ ಮೂಡಿಸುವಂತಹ, ಅಧಿಕಾರಿಗಳನ್ನು ಕೆಲಸಕ್ಕೆ ಹಚ್ಚುವಂತಹ ಕೆಲಸಗಳಷ್ಟೇ. ಅದರಿಂದ ಹೆಚ್ಚಿಗೆ ಏನೋ ಆಗ್ಬಿಡುತ್ತೆ ಅಂತ ಹೇಳುವಂಥದ್ದು ಏನಿಲ್ಲ. ಆದರೆ ಕಾನೂನಿನ ಪ್ರಕ್ರಿಯೆ ಖಂಡಿತವಾಗಲೂ ಒಂದಿಷ್ಟು ಬಲಿಷ್ಠ ಆಗ್ತಾ ಹೋಗುತ್ತೆ. ಅದು ಹೇಗೆ ಅಂತಂದರೆ, ಒಂದು P C R private complaint register ಮಾಡೋದ್ರ ಮೂಲಕ. ಸೊ ಇಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಬ್ಯಾಕ್ಗ್ರೌಂಡ್ ಕೆಲಸಗಳನ್ನು ಮಾಡ್ತಾ ಹೋದ್ವಿ. ನಂತರದಲ್ಲಿ ಅಲ್ಲಿಯ ಎಸ್ ಪಿ ಅವ್ರಿಗೂ ಕೂಡ ನಾವು ಪತ್ರವನ್ನು ಕೊಟ್ಟಿದ್ದೀವಿ, ಅಲ್ಲಿಯ ಲೋಕಲ್ ಪೊಲೀಸ್ನವ್ರಿಗೂ ಕೂಡ ದೂರನ್ನು ಕೊಟ್ಟಿದ್ದೀವಿ. ಈಗ ಉಳಿದಿರುವಂಥದ್ದು ಅದರ ಆಧಾರಿತ ಒಂದು ಪಿ ಸಿ ಆರ್ ಮಾಡುವಂಥದ್ದು. ಇಲ್ಲಿ ಮೊದಲ ಬಾರಿಗೆ ನಾವು ಗಣೇಶ್ ಸಾಫಲ್ಯರವರನ್ನು ಬರ ಮಾಡಿಕೊಂಡು ಅವ್ರನ್ನ ಮುಂದೆ ಇಟ್ಕೊಂಡು ಅವ್ರಿಗೇನೆ ನ್ಯಾಯ ಸಿಗಬೇಕಾಗಿರೋದು, ಇದು ಬೇರೆ ಯಾರಿಗೋ ನ್ಯಾಯ ಸಿಗಬೇಕು ಅಂತ ಹೇಳುವಂಥದ್ದಲ್ಲ. ಗಣೇಶ ಸಾಫಲ್ಯನವರನ್ನು ನಾವು ಸಂಪರ್ಕ ಮಾಡಿಕೊಂಡು ಅವರನ್ನು ಮುಂದಿಟ್ಕೊಂಡು ಅವರ ಮೂಲಕ ಪಿ ಸಿ ಆರ್ ಹಾಕ್ಸ್ಬೇಕು ಅಂತ ಹೇಳುವಂಥದ್ದು ನಮ್ಮ ಉದ್ದೇಶ. ನಮ್ಮ ಸ್ನೇಹಿತರು ಮತ್ತು ವಕೀಲರಾಗಿರುವಂತಹ ಮಂಜುನಾಥ್ನವರು ಇವೆಲ್ಲವರ ಒಂದು ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಗಣೇಶ ಸಾಫಲ್ಯ ಇಲ್ಲಿ ನಿಮ್ಗೆ ಹೇಳಬೇಕಾಗಿರುವಂಥದ್ದು, ತೀರಿ ಹೋದಂತಹ ನಾರಾಯಣ ಸಾಫಲ್ಯರವರ ಸುಪುತ್ರ. ಅವರ ತಾಯಿ ಸುಂದರಿ ಕೂಡ ಇವತ್ತಿಲ್ಲ. ಇವತ್ತು ಏನಾದರೂ ಕ್ಲೈಮ್ ಮಾಡಬೇಕು ಅಂತಂದರೆ, ನ್ಯಾಯವನ್ನು ಕೇಳಬೇಕು ಅಂತಂದರೆ ಗಣೇಶ್ ಸಾಫಲ್ಯನೇ ಕೇಳಬೇಕು. ಸೊ ಗಣೇಶ್ ಸಾಫಲ್ ಸಾಫಲ್ಯ ಅವರನ್ನು ನಾವು ಕರ್ಕೊಂಡು ನಾವು ಅಲ್ಲಿಯ ಲೋಕಲ್ ಪೊಲೀಸ್ ಸ್ಟೇಷನ್, ಧರ್ಮಸ್ಥಳದ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾಯಿತು. ಅವಾಗ ನಾವು ನಾನು ವೈಯಕ್ತಿಕವಾಗಿ ಆತನನ್ನು ಬರಲಿಕ್ಕೆ ಹೆದರ್ಕೋತಾ ಇದ್ದೆ, ಒಳಗಡೆ ಬರಲಿಕ್ಕೆ ಹೆದರ್ಕೋತಾ ಇದ್ದ, ಭಯಭೀತನಾಗಿದ್ದ.
ಒಂದು ಕಡೆ ಆತನಿಗೆ ನ್ಯಾಯ ಬೇಕು ಅಂತ ಅನಿಸ್ತದೆ, ಇನ್ನೊಂದು ಕಡೆ ನಮ್ಗಳ ಸಹವಾಸದಲ್ಲಿ ಬಿದ್ದರೆ ಅಲ್ಲಿ ಬದುಕು ಹೇಗೆ ಅಂತ ಹೇಳುವಂಥದ್ದು ಒಂದು ಪ್ರಶ್ನೆ ಆತನಿಗೆ ಇದೆ, ಸಹಜವಾಗಿ ಬರುವಂಥದ್ದು. ನಾನು ಅದನ್ನು ರೆಸ್ಪೆಕ್ಟ್ಫುಲ್ಲಾಗಿ ನೋಡಲೇಬೇಕು. ಯಾಕೆಂದರೆ ನಾವು ಇಲ್ಲಿರ್ತೀವಿ, ಆತ ಅಲ್ಲಿರ್ತಾನೆ. ಏನೇ ಇರಲಿ ಭಾಳ ಭಯ ಬಿದ್ದಿದ್ದ, ಸರ್ ನನಗೆ ಬರಲಿಕ್ಕೆ ಕಷ್ಟ ಆಗುತ್ತೆ, ಧರ್ಮಸ್ಥಳದ ಪೊಲೀಸ್ ಸ್ಟೇಷನ್ಗೆ ಬರೋದು ಭಾಳ ಕಷ್ಟ ಇದೆ, ಯಾಕೆ ಅಂತಂದರೆ ನನಗೆ ಅಟ್ಟ ಅಟ್ಟಾಡಿಸ್ಬಿಡ್ತಾರೆ ಜನ, ಹಂಗೆ ಮಾಡಿಬಿಡ್ತಾರೆ ಹಿಂಗೆ ಮಾಡಿಬಿಡ್ತಾರೆ, ನಾನು ಬರಲ್ಲ ಅಂತ ಕೂತಿದ್ದ. ಆಮೇಲೆ ಬ ಬಸ್ಸಲ್ಲಿ ಬರ್ತೀನಿ ಅಂತನೂ ಅನ್ನುವ, ಬಸ್ಸಲ್ಲೇ ಓಡಾಡ್ತಾ ಇದ್ದೀನಿ ಅಂತ ಅನ್ನುವ. ಆತನಿಗೆ ಹುಟ್ಟಿನಿಂದ ಒಂದು ವೈಕಲ್ಯ, ಅಂಗವೈಕಲ್ಯ ಇದೆ. ಟ್ರೈಸಿಕಲಲ್ಲಿ ಓಡಾಡ್ತಾನೆ, ಒಂದು ಕಾಲು ಊನ ಇದೆ. ಈ ಈ ಥರದ ಒಂದು ಭಯದಲ್ಲಿ ಬದುಕ್ತಾರಲ್ಲ ಅಂತ ಅಂದ್ಬಿಟ್ಟು ನಾನು ಬರ್ತೀನಿ ಕಣಪ್ಪ, ನಿನ್ನ ಜೊತೆಯಲ್ಲೇ ನಾನು ಬರ್ತೀನಿ, ನಾನು ಕಾರಲ್ಲಿ ಬರಲ್ಲ, ನಾನು ಬೈಕಲ್ಲೇ ಬರ್ತೀನಿ, ನನ್ನ ಜೊತೇಲಿ ನೀನು ಕೂತ್ಕೋ ಅಂಥೇಳಿ ಆತನನ್ನು ಆತನ ಬೈಕ್ನಲ್ಲಿ ನಾನು ಕೂತ್ಕೊಂಡು ಓಪನ್ ಅಟ್ಮಾಸ್ಫಿಯರಲ್ಲಿ ಆ ಪ್ರದೇಶದಲ್ಲಿ ಜನರೆಲ್ರಿಗೂ ಕಾಣ್ತಾ ಇತ್ತು, ಜನರೆಲ್ಲರೂ ನೋಡ್ತಾ ಇದ್ರು ನಮ್ಮನ್ನ. ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ವಿ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದರೆ ಏನೋ ಒಂದು ದೊಡ್ಡ ಕೆಲಸ ಮಾಡಿಬಿಟ್ಟಿದ್ದೀವಿ ಅಂತಲ್ಲ. ಜನ ಯಾರು ಯಾರು ಏನೂ ಮಾಡಲ್ಲ. ನ್ಯಾಯಬದ್ಧವಾದ ಕೆಲಸಕ್ಕೆ ಜನ ಸಪೋರ್ಟ್ ಮಾಡ್ತಾರೆ. ಅಥವಾ ಇವ್ರು ನ್ಯಾಯಬದ್ಧವಾಗಿದ್ದಾರೆ ಅಂತಂದಾಗ ಆರೋಪಿಗಳ ತಂಡದವರು ಕೂಡ ಯಾವ ರೀತಿಯ ಸಮಸ್ಯೆ ಮಾಡಲಿಕ್ಕೆ ಒಂದಿಷ್ಟು ಯೋಚನೆ ಮಾಡ್ತಾರೆ. ಯಾಕಂದರೆ ಅವರು ಗಿಲ್ಟ್ ಕಾನ್ಷಿಯಸ್ ಅವ್ರನ್ನ ಕಾಡ್ತಿರೋದು, ನಮ್ಮನ್ನಲ್ಲ. ನಮಗೆ ಕಾಡಬಾರ್ದು. ಆ ರೀತಿಯಾಗಿ ನಮ್ಮ ಪ್ರತಿಭಟನೆಗಳು ಇರಬೇಕು, ನಮ್ಮ ಹೋರಾಟಗಳಿರಬೇಕು, ನಮ್ಮ ಪ್ರಕ್ರಿಯೆಗಳನ್ನ ನಾವು ಮುಂದುವರ್ಸ್ಕೊಂಡು ಹೋಗಬೇಕು. ಸೊ ಹಾಗಾಗಿ ಅವತ್ತು ಗಣೇಶ್ ಸಾಪಲ್ಯ ಅವ್ರನ್ನ ಕರ್ಕೊಂಡು ಹೋಗಿ ಕಂಪ್ಲೇಂಟ್ ಕೊಟ್ಟು ಎಸ್ ಪಿ ಅವ್ರ ಹತ್ರ ಮಾತನಾಡಿಸಿ ಎಲ್ಲ ಬಂದಿದ್ವಿ. ಅಲ್ಲಿಂದ ಬರಬೇಕಾದ್ರೆ ನಾವು ನಮ್ಮ ಕುಸುಮಾವತಿಯವರ ಮನೆಗೂ ಕೂಡ ಹೋಗಿ ಬಂದಿದ್ವಿ. ತದನಂತರದಲ್ಲಿ ಯಾಕೋ ಕೆಲವೊಂದು ವಿಚಾರಗಳು ಸರಿಯಾಗಿ ನಡೀತಿಲ್ಲ. ಅದು ಯಾಕೆ ಅನ್ನುವಂಥದ್ದು ನಾನು ಹೇಳಲಾರೆ, ಬೇಕಾಗಿಲ್ಲ. ಭಾಳ ಮುಖ್ಯವಾಗಿ ಸಾಪಲ್ಯನ ಮಗ ಗಣೇಶ್ ಸಾಪಲ್ಯ ನಮ್ಮ ಕೈಗೆ ಸಿಗ್ತಿಲ್ಲ, ಫೋನ್ ಎತ್ತುತ್ತಾ ಇಲ್ಲ. ಅಟ್ಲೀಸ್ಟು ಫೋನ್ ರಿಸೀವ್ ಮಾಡಿದರೆ ನನಗೇನೋ ಒಂದು ಬೇರೆ ರೀತಿಯಾಗಿ ಹೇಳ್ಬೋದಿತ್ತು. ಫೋನು ರಿಸೀವ್ ಮಾಡಲ್ಲ ಅಂತಂದರೆ ಅದು ಬೇರೆ ಬೇರೆ ರೀತಿಯಾದ ವಿಚಾರಗಳನ್ನ ಹೇಳುತ್ತೆ. ಇಲ್ಲಿ ಆತನಿಗೆ ನ್ಯಾಯ ಬೇಕಾಗಿಲ್ಲ ಅಂತಲೂ ಅನಿಸ್ಬೋದು, ಅಥವಾ ಬೇರೆ ಯಾರೋ ಒತ್ತಡದಲ್ಲಿ ಆತ ಇದ್ದಾನೆ ಅಂತ ಅಂದ್ಕೋಬೋದು, ಅಥವಾ ಇನ್ಯಾರೋ ಈ ಕೆಲಸವನ್ನು ಹಾಳು ಮಾಡಲಿಕ್ಕೋಸ್ಕರ ಆತನನ್ನು ವಶಕ್ಕೆ ತಗೊಂಡಿರ್ಬೋದು. ಬೇಡ ಬಿಡು, ನಾವು ಮಾಡ್ತೀವಿ ಅಂತ ಹೇಳುವಂಥದ್ದು ಹೇಳಿರು ಮಾಡಿ ಮಾಡಿರ್ಬೋದು ಯಾರಾದರೂ.
ಅವರು ವಾಲಂಟಿಯರಾಗಿ ಅವರೇ ದೂರು ಕೊಡೋಕ್ಕೆ ಬಂದಿದ್ರಲ್ಲ ಸರ್ ಅವತ್ತು ನಿಮ್ಮ ಜೊತೆ?
ಹೌದು, ಅವ್ರಿಗೆ ಬೇಕಾಗಿತ್ತು. ಮೊದಲನೇ ಸಲ ನಾನು ಮಾತಾಡಿಸಿದ್ದೆ ಆತನ.
ಯಾರೂ ಕೂಡ ಅದ್ರ ಬಗ್ಗೆ ಚಿಂತೆ ಮಾಡದಂಥ ಸಂದರ್ಭದಲ್ಲಿ ಪ್ರಪ್ರಥಮ ಬಾರಿಗೆ ಗಣೇಶ್ ಸಾಪಲ್ಯ ಅವರನ್ನು ನಮ್ಮ ಸೋಮನಾಥ್ ನಾಯ್ಕರವರ ಮನೆಯಲ್ಲಿ ಆತನನ್ನು ಕರೆಸ್ಕೊಂಡು ಮಾತನಾಡಿದರು. ನಾಯಕರು ಅದಕ್ಕೆ ಸಪೋರ್ಟ್ ಮಾಡಿದರು, ಕರೆಸಿದ್ರು, ಮಾತನಾಡಿಸಿದರು. ಅದನ್ನೆಲ್ಲ ನಾವು ನೆನೆಸ್ಕೋಬೇಕು. ನಾನು ಈ ವಿಚಾರವನ್ನು ಸೋಮನಾಥ್ ನಾಯ್ಕ ಅವ್ರ ಹತ್ರನೂ ಮಾತಾಡಿದೆ. ಬಿಟ್ಟು ಇನ್ನೇನು ಮಾಡೋಕ್ಕಾಗತ್ತೆ, ಅವರೇ ಬರಲಿಲ್ಲ ಅಂದರೆ ನೀವೇನು ಮಾಡ್ತೀರಿ ಸ್ಟ್ಯಾನ್ಲಿ ಅವರೇ, ಬಿಟ್ಬಿಡಿ ಸರ್ ಅಂತ ಅವರು ಕೂಡ ಹೇಳಿದ್ರು. ನೋವಾಗುತ್ತೆ, ನೋವಾಗುತ್ತೆ. ಯಾಕೆ ಅಂತಂದರೆ ಒಂದು ನ್ಯಾಯವನ್ನು ಕೊಡಿಸ್ಬೋದಿತ್ತಲ್ಲ, ಅದು ಒಂದು ಏನಾದರೂ ಆಗಲಿ ಕೋರ್ಟ್ ತನಕ ತಗೊಂಡೋಗೋ ಕೆಲಸಗಳನ್ನ ಮಾಡ್ಬೋದಿತ್ತಲ್ಲ ಅಂತ ಹೇಳುವಂಥದ್ದು. ನ್ಯಾಯ ಎಲ್ಲೂ ಸಾಯಲ್ಲ, ನ್ಯಾಯ ಎಲ್ಲೂ ಹೋಗಿರಲ್ಲ, ನಾವೇ ಅದನ್ನು ತಳ್ಳಿರ್ತೀವಿ. ಇದು ಜನರಿಗೆ ನಾನು ಹೇಳುವಂಥದ್ದು. ನಾವು ಅದರ ಹಿಂದೆ ಬೀಳಬೇಕು, ಪ್ರಾಮಾಣಿಕವಾದಂಥ ಕೆಲಸಗಳನ್ನ ಮಾಡಬೇಕು, ನಮ್ಮ ನಡೆಗಳು ಶುದ್ಧವಾಗಿರಬೇಕು, ಸರಿಯಾದ ರೀತಿಯಲ್ಲಿ ಸಾಕ್ಷಿ ಹೇಳಬೇಕು. ಕೋರ್ಟಲ್ಲಿ ನಾವು ಬಹಳ ವಿಧೇಯ ವಿದ್ಯಾರ್ಥಿಗಳ ರೀತಿಯಲ್ಲಿ ನಮ್ಮ ಅಟೆಂಡೆನ್ಸ್ ಇರ್ತಾ ಇರಬೇಕು, ತಿಳುವಳಿಕೆಗಳನ್ನ ತಗೊಂಡು ಹೋಗ್ತಾ ಇರಬೇಕು, ಕಾನೂನುಬದ್ಧವಾಗಿ ನಡ್ಕೊಳ್ತಾ ಇರಬೇಕು. ನಮ್ಮನ್ನು ನಾವು ಮಾರ್ಕೋಬಾರ್ದು, ಯಾವುದೇ ರೀತಿಯಾದಂತಹ ಒಂದು ಒತ್ತಡಗಳಿಗೆ ನಾವು ಮಣಿಬಾರ್ದು. ಹೀಗಿದ್ದಾಗ ನಮಗೆ ನ್ಯಾಯ ಖಂಡಿತವಾಗ್ಲೂ ಸಿಗುತ್ತೆ. ಇದು ಒಂದು ದಿವಸದ ಕೆಲಸ ಅಲ್ಲ. ಇವತ್ತು ನಟ್ಟ ತಕ್ಷಣ ಅಲ್ಲಿ ತೆಂಗಿನಕಾಯಿ ಬಿಡಬೇಕು, ಫಲ ಬಿಡಬೇಕು ಅಂತ ಅಂದ್ಕೊಳ್ಳೋದಲ್ಲ. ಒಂದು ಐದು ವರ್ಷ ಕಾಯಲೇಬೇಕಾಗತ್ತೆ. ಪ್ರಾಸಿಕ್ಯೂಷನ್ ಇರೋದೇ ಆ ಥರ. ನಾವು ಇದನ್ನು ಶಿಕ್ಷೆ ಅಂದ್ಕೊಳ್ಳೋಕ್ಕಾಗೋದಿಲ್ಲ. ನಾವು ಹೋಗಲೇಬೇಕು, ಅದನ್ನು ಎದುರಿಸಬೇಕು, ನಾವು ಪಾಟಿ ಸವಾಲನ್ನ ಎದುರಿಸಬೇಕು, ವಿಚಾರಣೆಗೊಳಪಡಬೇಕು. ಆ್ಯಸಿಡ್ ಟೆಸ್ಟ್ ಟೆಸ್ಟ್ಗಳಾಗ್ತಾ ಇರ್ತವೆ. ನಂತರದಲ್ಲಿ ಒಂದು ವರ್ಡಿಕ್ಟ್ ಬರುತ್ತೆ, ಅದು ನಮ್ಮ ಪರವಾಗಿ ಬರ್ಬೋದು, ಬರದೇನೂ ಇರ್ಬೋದು. ಯಾಕೆ ಅಂತಂದರೆ ವಾಸ್ತವದಲ್ಲಿ ವಸ್ತುಶಃವಾಗಿ ನೋಡೋದಾದರೆ ನಮ್ಮ ಇಡೀ ದೇಶದಲ್ಲಿ ನೂರು ನಿಜ ಏನು ಪ್ರಖರವಾದ ಪ್ರಕರಣ ತಗೊಂಡ್ರೆ ಅದರಲ್ಲಿ ಎಂಬತ್ತಾರು ಪ್ರಕರಣಗಳಲ್ಲಿ ನ್ಯಾಯ ಸಿಗಲ್ಲ. ಅಂದರೆ ನ್ಯಾಯ ಸಿಗಲ್ಲ ಅಂತಂದರೆ ಅಲ್ಲಿ ಆರೋಪಿಗಳಿಗೆ ಶಿಕ್ಷೆ ಆಗಲ್ಲ, ಖುಲಾಸೆ ಆಗೋಗುತ್ತೆ, ಎಕ್ವಿಟಾಲ್ ಅಂತ ಕರಿತೇವೆ. ಸೊ ಇದು ನಾನು ಹೇಳ್ತಿರೋದಂತಲ್ಲ, ಕ್ರೈಮ್ ಬ್ಯೂರೋ ಆಫ್ ಇಂಡಿಯಾ ಅವ್ರು ಕೊಡುವಂತಹ ಒಂದು ಅಂಕಿಅಂಶಗಳು. ನೂರಲ್ಲಿ ಎಂಬತ್ತಾರು ಪ್ರಕರಣಗಳು ಎಕ್ವಿಟ್ ಆಗುತ್ತೆ, ಖುಲಾಸೆ ಆಗುತ್ತೆ, ಯಾವುದೋ ಒಂದು ಕಾರಣಕ್ಕೋಸ್ಕರ ಯಾವುದೋ ಒಂದು ಕಾರಣಕ್ಕೋಸ್ಕರ ಶಿಕ್ಷೆ ಆಗಲ್ಲ. ಇದು ನನಗೆ ಗೊತ್ತಿದೆ. ಆದರೆ ಬಿಡದೆ ನಾವು ಪ್ರಯತ್ನ ಪಡೋದ್ರಿಂದ ಭಾಳಷ್ಟು ಜನರಿಗೆ ಶಿಕ್ಷೆ ಆಗಿದೆ. ಒಡನಾಡಿಯ ಪ್ರಯತ್ನದಿಂದ ಭಾಳಷ್ಟು ಜನರಿಗೆ ಜೀವಾವಧಿ ಶಿಕ್ಷೆ ಆಗಿದೆ, ಹತ್ತು ಹನ್ನೆರಡು ವರ್ಷದ ಕಠಿಣ ಸಜೆ ಆಗಿದೆ.
ಇರುವಾಗ ಒಂದು ಹೋಪ್ಸ್ ಇಟ್ಕೊಂಡು ಕೆಲಸ ಮಾಡ್ತಿದ್ವಿ. ಇಲ್ಲಿ ನಮ್ಮದು ಅನ್ನುವಂಥದ್ದು ಏನೂ ಇಲ್ಲ. ಒಂದು ಪ್ರೊಫೆಷ್ನಲ್ ಆಗಿ ನಾವು ಕೆಲಸಗಳನ್ನ ಮಾಡಬೇಕು, ಮಾಡ್ತಾ ಇದ್ದೀವಿ. ನೊಂದವರಿಗೆ ಏನಾದರೂ ಒಂದು ಸಾಂತ್ವನ ಸಿಗಲಿ, ನ್ಯಾಯ ಸಿಗಲಿ ಅನ್ನುವಂಥಷ್ಟೇ ಒಂದು ಸಂಸ್ಥೆಯ ಆಶಯ ಅಷ್ಟೇ. ನಮಗೆ ಬ ಬೇಕಾದಷ್ಟು ಕೆಲಸಗಳಿದ್ದಾಗ್ಯೂ ಕೂಡ ನಾವು ಯಾಕೆ ನಾರಾಯಣ ಸಾಪಲ್ಯನ ಬಗ್ಗೆ ಯೋಚನೆ ಮಾಡ್ತೀವಿ ಅಂತಂದರೆ, ಅದೊಂದು ಹೀನಿಯಸ್ ಕ್ರೈಮ್. ಅಲ್ಲಿ ನೊಂದಂಥವರು ಭಾಳಷ್ಟು ಜನ ಇದ್ದಾರೆ, ಅವರಿಗೆ ನ್ಯಾಯ ಸಿಗಬೇಕು. ಆಮೇಲೆ ಅದರ ಮೂಲಕ ನಮ್ಮ ಕೊಲೆಯಾದಂತಹ, ಅತ್ಯಾಚಾರಕ್ಕೊಳಪಟ್ಟಂತಹ ಹೆಣ್ಮಗಳು ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು. ಇದೊಂದು ಸ್ಟ್ರಾಟಜಿಕ್ ಆದಂಥ ಮೂವ್ಮೆಂಟು.
ಸರ್, ಇಲ್ಲೇ ಹೇಳ್ತೀನಿ, ಆ ಸೌಜನ್ಯ ಪ್ರಕರಣದಲ್ಲಿ ಅಮಾಯಕರಾಗಿ ಜೈಲು ಸೇರಿದ್ರಲ್ಲ, ಅವರ ಸೋದರನು ಕೂಡ ಈ ಪಿ ಸಿ ಆರ್ ಹಾಕೋದಕ್ಕೆ ಬಂದಿದ್ದರು. ಅದು ಏನಾಯಿತು ಸರ್?
ಅವರ ಸೋದರನ್ ಕೂಡ ಪಿ ಸಿ ಆರ್ ಹಾಕ್ಲಿಕ್ಕೆ ಬಂದಿದ್ದರು. ಅವರು ಒಂದು ರೀತಿಯಾಗಿ ಕೈ ಚೆಲ್ಲಿದ ರೀತಿಯಲ್ಲಿ ಇದ್ದಾರೆ.
ಈಗ ಅವರು ಸಿಗ್ತಾ ಇಲ್ವಾ ಸರ್?
ಅವ್ರದ್ದು ಕೇಸೇ ಬೇರೆ, ಅವ್ರ ಕೇಸ್ ಬೇರೆ. ಯಾರದ್ದು ನಮ್ಮ ಸಂತೋಷ್ ಅವರು ಮತ್ತು ಅವರ ತಮ್ಮ ಯಾರಿದ್ದಾರೆ ಅವರ ಕೇಸ್ ಬೇರೆ, ಅವರ ಅಣ್ಣ ಅವ್ರದ್ದು ಕೇಸ್ ಬೇರೆ.
ಸಂತೋಷ.
ಅದನ್ನು ಇದನ್ನ ನಾನು ಮಿಕ್ಸ್ ಮಾಡಲ್ಲ. ಇಲ್ಲಿ ಗಣೇಶ್ ಸಾಪಲ್ಯ ಅನ್ನೋ ಪ್ರಕರಣದಲ್ಲಿ ಅವತ್ತು ಸಂತೋಷ್ ಅವರು ಬಂದಿ ಸಂತೋಷ್ನ ಅಣ್ಣ ಬಂದಿದ್ದರು. ಅವ್ರದ್ದು ನಡೆಯುತ್ತೆ, ನಡೀಬೋದು, ಮತ್ತೆ ನಡೆಯೋದನ್ನೇ ಇರ್ಬೋದು. ಯಾಕೆ ಅಂತಂದರೆ ಅವರೇ ಬಂದು ನಿಂತ್ಕೊಂಡಿಲ್ಲ ಅಂತಂದರೆ ಏನು ಅಂತ ನಡೆಸೋದು? ಯಾರಿಗೆ ಹಸಿವಿದೆ ಅವರೇ ಬರಲಿಲ್ಲ ಅಂತಂದರೆ ನಾವು ಅಡುಗೆ ಮಾಡೋದಾದರೂ ಯಾತಕ್ಕೆ? ಹೊಟ್ಟೆ ತುಂಬಿದವ್ರಿಗೆ ಬಡಿಸ್ಲಿಕ್ಕಲ್ಲ. ಹಾಗಾಗಿ ಈಗ ಸದ್ಯಕ್ಕೆ ನೋಡೋಣ, ಗಣೇಶ್ ಸಾಪಲ್ಯ ಅವರು ಬಂದರೆ ನಾವು ಆ ಪ್ರಕರಣವನ್ನು ಮುಂದೋಗ್ತೀವಿ, ಇಲ್ಲ ಅಂತಂದರೆ ನಮ್ಮ ಕೆಲಸಗಳನ್ನ ನಾವು ಮಾಡಿಕೊಂಡು ಮುಂದಕ್ಕೆ ಹೋಗ್ತೀವಿ ಅಷ್ಟೇ ಹೇಳಲಿಕ್ಕೆ ಸಾಧ್ಯ. ನಾವಂತೂ ಕೈ ಚೆಲ್ಲೋದು ಕೆಲಸಗಳನ್ನ ಮಾಡಲ್ಲ.
ಈಗ ಸೌಜನ್ಯ ಪ್ರಕರಣ ಅದು ಎಲ್ಲಿಗೆ ಬಂತು ಅಂತ ಏನಾದ್ರು?